ಏಕಂ ಗಣಾಧಿಪೇ ಕುರ್ಯಾತ್ ದ್ವೇ ಸೂರ್ಯೇ ತ್ರೀಣಿ ಶಂಕರೇ ಚತ್ವಾರಿ ಕೇಶವೇ ದೇವಿ ಸಪ್ತ ಅಶ್ವತ್ಥ ಪ್ರದಕ್ಷಿಣಂ ಅಂತೇಳಿ. ಈ ಒಂದು ಗಿರಿ ಅಂತ ಹೇಳಿದ್ರೆ ಬೆಟ್ಟದ ಮೇಲೆ ತಾಯಿ ನೆಲೆಸಿದಾಳ ಅಂತ ಹೇಳಿದ್ರೆ ಗಣಪತಿಯ ಒಂದು ಅನುಗ್ರಹ. ಏಕಂ ಗಣಾಧಿಪೇ ಕುರ್ಯಾತ್ ದ್ವೇ ಸೂರ್ಯೇ, ಕಣ್ಣಿಗೆ ಕಾಣಿಸುವಂತ ಪ್ರತ್ಯಕ್ಷ ದೇವ ಸೂರ್ಯನಾರಾಯಣ ಸ್ವಾಮಿ, ಆ ಒಂದು ಸೂರ್ಯನ ಒಂದು ಅನುಗ್ರಹ. ತ್ರೀಣಿ ಶಂಕರೇ, ಶಂಕರ ಅಂತ ಹೇಳಿದ್ರೆ ಶಿವ, ಶಿವ ಶಂಕರ ಮೃತ್ಯುಂಜಯಾಯ ಅಂತ ಹೇಳ್ತಾ ಇರ್ತಾರೆ. ಆ ಒಂದು ಶಿವನ ಅನುಗ್ರಹ. ಚತ್ವಾರಿ ಕೇಶವೇ ದೇವೆ, ನಾಲ್ಕು ವಿಧವಾಗಿ ಶ್ರೀರಾಮಚಂದ್ರ ಮೂರ್ತಿ, ಶ್ರೀಕೃಷ್ಣ ಪರಮಾತ್ಮ, ನಾರಸಿಂಹಸ್ವಾಮಿ, ವೆಂಕಟೇಶ್ವರ ಸ್ವಾಮಿ ಒಂದು ಅನುಗ್ರಹ ಪರಿಪೂರ್ಣವಾಗಿರುವಂತಹ ಸ್ಥಾನ. ಅದೇ ವಿಧವಾಗಿ ಸಪ್ತ ಅಶ್ವತ್ಥ ಅಂತ ಹೇಳ್ತಾರೆ. ಎಲ್ಲಾ ವೃಕ್ಷಗಳಿಗಿಂತ ದೇವತೆಯ ಒಂದು ಸ್ಥಾನವನ್ನು ಹೊಂದಿರತಕ್ಕಂಥದ್ದು ಅಶ್ವತ್ಥ ವೃಕ್ಷ, ರಾಗಿ ಮರ. ಇದನ್ನೆಲ್ಲ ಪ್ರದಕ್ಷಿಣೆ ಮಾಡಿ ಪೂಜೆ ಮಾಡಿ ನಮಸ್ಕಾರವನ್ನು ಮಾಡೋದ್ರಿಂದ ಏನೇನು ಫಲಗಳಿರ್ತವೋ, ಗಿರಿಹಿ ಅಂತ ಹೇಳಿದ್ರೆ ಬೆಟ್ಟ. ಸೊ ಅದೇ ತರವಾಗಿ ಪರ್ವತಾಹ ಅಂತ ಹೇಳ್ತಾ ಇರ್ತಾರೆ. ಏಳು ಇಂದ ಹದಿನಾರು ಬೆಟ್ಟಗಳು ಸೇರಿದ್ರೆ ಪರ್ವತಾಹ ಅಂತ ಹೇಳ್ತಾ ಇರ್ತಾರೆ. ಮೇರು ಶಿಖರಾಹ ಅಂತ ಹೇಳ್ತಾ ಇರ್ತಾರೆ. ಈ ತರವಾಗಿ ನೂರ ಎಂಟರಿಂದ ಸಾವಿರದವರೆಗೆ ಈ ಒಂದು ಬೆಟ್ಟಗಳು ಸೇರಿ ಹೋಗ್ತಾ ಇದ್ರೆ ಅದನ್ನೆಲ್ಲವನ್ನು ಕೂಡ ಶಿಖರಾಹ ಪರ್ವತಾಹ ಅಂತ ಹೇಳ್ತಾ ಇರ್ತಾರೆ. ಆ ಒಂದು ಸ್ಥಾನದಲ್ಲಿ ತಾಯಿ ಇದ್ದಾರೆ ಅಂತ ಹೇಳಿದ್ರೆ ತಮ್ಮೆಲ್ಲರ ಒಂದು ಅನುಗ್ರಹ. ಏತಕ್ಕೋಸ್ಕರಪ್ಪ ಅಂತ ಹೇಳಿದ್ರೆ ಆ ತಾಯಿಯ ಒಂದು ಅನುಗ್ರಹ ಪರಿಪೂರ್ಣವಾಗಿದ್ರೆ ತಾವು ಮಾಡುವಂತ ಬೆಳೆ ಕೃಷಿಗಳಲ್ಲಿ ಕೂಡ ಅಭಿವೃದ್ಧಿಯನ್ನು ಹೊಂದ್ತಾ ಇರ್ತೀರಾ. ಅದಕ್ಕೋಸ್ಕರ ಅಮ್ಮನವರ ಅನುಗ್ರಹದ ಅನುಗ್ರಹದಲ್ಲಿ ಶುಕ್ಲ ಪಕ್ಷದಲ್ಲಾಗಿರ್ಬೋದು, ಕೃಷ್ಣ ಪಕ್ಷದಲ್ಲಾಗಿರ್ಬೋದು ಬರತಕ್ಕಂತ ಒಂದು ಅಮಾವಾಸ್ಯೆಯಲ್ಲಿ ತಾಯಿಯ ಅನುಗ್ರಹವನ್ನು ತಾವೆಲ್ಲರೂ ತಗೊಂಡಿದ್ದೀರಾ ಅಂತ ಹೇಳಿದ್ರೆ ತಮ್ಮೆಲ್ಲರ ಒಂದು ಸುಖ ಶಾಂತಿ ನೆಮ್ಮದಿಯನ್ನು ತಾಯಿ ಪರಿಪೂರ್ಣವಾಗಿ ಕೊಡ್ತಾರೆ. ಏತಕ್ಕೋಸ್ಕರಪ್ಪ ಅಂತ ಹೇಳಿದ್ರೆ ನಾನು ಎಲ್ಲಿ ಬರುವಂತ ಒಂದು ಮನುಷ್ಯನಲ್ಲ. ಏತಕ್ಕೋಸ್ಕರಪ್ಪ ಅಂತ ಹೇಳಿದ್ರೆ ನಾವು ಪ್ರತಿನಿತ್ಯ ನಮ್ಮ ಸ್ವಗೃಹದಲ್ಲಿ ಒಂಬತ್ತು ಗಂಟೆಗಳ ಕಾಲ ಅನುಷ್ಠಾನವನ್ನು ಮಾಡ್ತೀವಿ. ನಾವು ಒಂಬತ್ತು ಗಂಟೆಗಳ ಕಾಲ ಅನುಷ್ಠಾನವನ್ನು ಮಾಡತಕ್ಕಂಥದ್ದು ತಾಯಿಯ ಒಂದು ಅನುಗ್ರಹ ನಮ್ಮ ಮೇಲೆ ಇರೋದ್ರಿಂದಲೇ ನಾವು ಇಲ್ಲಿ ಬಂದಿದ್ದೀವಿ ಅಷ್ಟೇ. ಆಗಿಂದಾಗಿ ಇಲ್ಲಿರ್ತಕ್ಕಂಥ ಒಂದು ಟ್ರಸ್ಟಿಗಳು, ಧರ್ಮಕರ್ತರು, ಅರ್ಚಕರು, ಸ್ವಾಮಿಗಳು ಈ ಒಂದು ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ ಮಾಡ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ತಾಯಿ ಒಂದು ಅನುಗ್ರಹದಿಂದ ಪರಿಪೂರ್ಣವಾಗಿ ಅವೆಲ್ಲವೂ ಪೂರ್ಣಗೊಳ್ತವೆ. ತಮ್ಮ ನಮ್ಮ ಕೈಯಲ್ಲಾದಷ್ಟು ಸಹಾಯವನ್ನು ನಾವು ಪರಿಪೂರ್ಣವಾಗಿ ಮಾಡೇ ಮಾಡ್ತೀವಿ ಅಂತೇಳಿ ತಾಯಿ ಒಂದು ಸ್ಥಾನದಲ್ಲಿ ನಾವು ಮಾತನ್ನು ಕೊಡ್ತಾ ಇದ್ದೀವಿ.
ಏತಕ್ಕೋಸ್ಕರಪ್ಪ ಅಂತ ಹೇಳಿದ್ರೆ, ನನ್ನ ಹೆಸರು ಡಾಕ್ಟರ್ balakrishna guruji ಅಂತೇಳಿ. ನನ್ನ ಹೆಸರು ಯಾರು ಕೇಳಿರೋದಿಲ್ಲ. ನೀವು ಕೇಳಿರ್ತೀರ, ಆಂಧ್ರ ಪ್ರದೇಶದಲ್ಲಿ ಚಂದ್ರಬಾಬು ನಾಯ್ಡು ಅವರು ಜೈಲಲ್ಲಿದ್ದಾಗ ನಾನೇ ಅವ್ರನ್ನ ಬಿಡಿಸ್ಕೊಂಡ್ ಬಂದಿದ್ದು. ಹದಿನೈದು ದಿನಗಳ ಕಾಲ ಅವರಲ್ಲಿ ಅನುಷ್ಠಾನವಾದಂತ ಯಾಗವನ್ನು ಮಾಡಿ. ಏತಕ್ಕೋಸ್ಕರಪ್ಪ ಅಂತ ಹೇಳಿದ್ರೆ, ದುಷ್ಕರ್ಮಗಳೆಲ್ಲವೂ ನಿವಾರಣೆಯಾಗಿ ಧರ್ಮ ಅನ್ನತಕ್ಕಂಥ ಒಂದು ಸನಾತನ ಧರ್ಮ ಅಭಿವೃದ್ಧಿ ಆಗ್ಲಿ ಅಂತೇಳಿ. ಅದೇ ತರವಾಗಿ ಮೊನ್ನೆ ಮಹಾಕುಂಭ ಮೇಳವನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಡಿದರೆ, ಆ ಒಂದು ಮಹಾಕುಂಭ ಮೇಳವು ನಮ್ಮ ಒಂದು ಭಾರತ ದೇಶದಲ್ಲಿ ಇದೆ ಅಂತಂದ್ರೆ ನಮ್ಮೆಲ್ಲರ ಒಂದು ಹೆಮ್ಮೆ ಆಗಿರತಕ್ಕಂಥವು. ಅದಕ್ಕೋಸ್ಕರ ಅದೇ ತರವಾದಂತ ಒಂದು ಕ್ಷೇತ್ರ ಸ್ಥಾನವೇ ಈ ಒಂದು ಅಮ್ಮನವರ ಹತ್ರ ಒಂದು ಸ್ಥಾನ. ತಾವೆಲ್ಲರೂ ಅಮ್ಮನವರ ಒಂದು ಆಶೀರ್ವಾದಕ್ಕೆ ಪರಿಪೂರ್ಣವಾಗಿ ಶಿರಸನ್ನು ಬಾಯಿಸಿ ಪರಿಪೂರ್ಣವಾಗಿ ಆ ತಾಯಿಯ ಅನುಗ್ರಹ ತಮ್ಮೆಲ್ಲರ ಮೇಲೆ ಇರಬೇಕು ಅಂತೇಳಿ ತಾಯಿಯಲ್ಲಿ ನಾನು ಮನಸಾರ ಇಷ್ಟ ಪ್ರಾರ್ಥನೆಯಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇರ್ತೀನಿ. ನಮ್ಮ ಒಂದು ಚಿಕ್ಕ ಮಾತವನ್ನು ಮುಗಿಸಿ ತಾವೆಲ್ಲರೂ ಒಂದು ತಾಯಿಯ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತೇಳಿ ತಮ್ಮಲ್ಲಿ ನಾನು ಸವಿನಯವಾಗಿ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ. ಜೈ ಶ್ರೀನಾರಾಯಣ.